ಹಾಯ್, ಹಲೋ, ನಮಸ್ಕಾರ, welcome back to my channel Shylu vlog. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಗೋವಾಗೆ ಬಂದಮೇಲೆ ಬುಜ್ಜಿ ಬರ್ಡೇನ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡೆ. ಗೋವಾಗೆ ಬಂದಿದ್ದು ವ್ಲಾಗ್ ನೀವು ನೋಡಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ಬುಜ್ಜಿಯ ಬರ್ಡೇ. ಹಾಗೆ ನನ್ನ ಹೇರ್ ಸ್ಟೈಲ್ ಹೆಂಗಿದೆ ಅಂತ ಹೇಳಿ, ಇದು ಅಂದರೆ ಜಸ್ಟ್ ಕ್ಲಿಪ್ಸ್ಗಳನ್ನ ಪ್ಲೇಸ್ ಮಾಡಿರೋದಷ್ಟೇ. ಇದು ಒಂಥರ ಫ್ಯಾಷನ್ ಗೋವಾಗೆ ಬಂದ್ವಿ ಅಂತ ಅಂದರೆ. ಸೊ ನಮ್ಮ ರೂಮ್ನ ಕೂಡ ಹಾಗೆ ತೋರಿಸ್ಬಿಡ್ತೀನಿ. ಇವಾಗ ಬುಜ್ಜಿ ಬರ್ಡೇಗೆ ಹೋಗ್ತಾ ಇದೀವಿ. ಅಂದರೆ ಅಲ್ಲಿ ಬೀಚ್ ಇದೆ ಅಲ್ವಾ, ಬಾಗಾ ಬೀಚ್ಗೆ ಹೋಗಿ ಅಲ್ಲೇ ಒಂದು ಸೆಲೆಬ್ರೇಟ್ ಮಾಡೋಣ ಅಂತ ಅನ್ಕೊಂಡಿದ್ದೀವಿ.
ಏಯ್ ಸಿದ್ಧಿಮಾ,
ಸುಮ್ಮನೆ ಮಗನೆ.
ಇವತ್ತು black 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 black.
ಎಲ್ಲರೂ ಬ್ಲ್ಯಾಕ್ black wear ಮಾಡಿದ್ದೀವಿ Almost. ಅವನದು ಬ್ಲ್ಯಾಕ್ ಇದೆ, ನಂದು ಬ್ಲ್ಯಾಕ್ ಇದೆ, ಮತ್ತು ನಮ್ಮ ಮಮ್ಮಿ, ಸುನಿಲು, ಡ್ಯಾಡಿ ಎಲ್ಲರೂ ಬ್ಲ್ಯಾಕ್ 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 ಔಟ್ಫಿಟ್ಟಲ್ಲಿ ಒಂಥರ
ಅದು ಏನು ಮಾತಾಡ್ಕೊಂಡು ತಗೊಂಡಿರೋ ಥರ. ಮೊದಲು ಮೊದಲು ತಗೊಂಡಿರೋದು ನಾನೇ.
ಚೆನ್ನಾಗಿರುತ್ತೆ ಅಂತ. ಹ್ಞೂ, ಆಮೇಲೆ ನಾನು.
ಆಮೇಲೆ ಶೈಲಿದು ಅಂದರೆ ಒಂದೇ ದಿನ ತಗೊಂಡದ್ದು. ಇನ್ನೆಲ್ಲ ಬರೀ ಬ್ಲ್ಯಾಕೇ ಇದು ಮಾಡಿಬಿಟ್ಟಿದ್ದಾರೆ.
ಎಸ್, ಸೊ ಇವತ್ತು ಹೆಂಗಿರುತ್ತೆ ಅಂತ ಗೊತ್ತಿಲ್ಲ.
ಚೆನ್ನಾಗಿದೆ ಆದ್ರೂ.
ಯಾಕಂದರೆ ಬುಜ್ಜಿ ಬರ್ಡೇಗೆ first time, for the first time ನನಗೆ ಫೋರ್ತ್ ಇಯರ್ ಬರ್ಡೇಗೆ ಸುನೀಲ್ ಅವರಿರೋದು. ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಅಂದ್ಬಿಟ್ಟು ಅವರೇ 15 ಡೇಸ್ ಮೇಲಾಯಿತು ಪ್ಲ್ಯಾನ್ ಎಲ್ಲ ಮಾಡಿ, ಫ್ಲೈಟೆಲ್ಲ ಬುಕ್ ಮಾಡಿ. ಸೊ ಹಾಗಾಗಿ ಫೋರ್ತ್ ಇಯರ್ ಬರ್ಡೇ ಏನಾದರೂ ಚೆನ್ನಾಗಿ ಮಾಡೋಣ, ಯಾಕಂದರೆ ಅವ್ರು ಫಸ್ಟ್ ಟೈಮ್ ಇದ್ದಾರೆ ಮಗನ ಬರ್ಡೇಗೆ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ಆ್ಯಂಡ್ ನಮ್ಮ ರೂಮ್ ಟೂರ್ನ ತೋರಿಸ್ತೀನಿ. ಇಲ್ಲಿ ನೋಡಿ, ಸುನೀಲ್ ಅವ್ರು ಕೂಡ ರೆಡಿ ಆಗಿದ್ದಾರೆ. ಪಾಪ ಸುಸ್ತಾಗ್ಬಿಟ್ಟಿದ್ದಾರೆ ರೂಮ್ನ ಸರ್ಚ್ ಮಾಡಿ ಮಾಡಿ ಗೋವಾದಲ್ಲಿ. ಯಾಕೆ ಕೇಳ್ತೀರಾ ಕತೆನಾ? ಫೈನಲಿ
ನಿಮಗೂ ಗೋವಾ ಬಂದಾಗ ಅಕಸ್ಮಾತ್ ರೂಮ್ಗೇನು ತೊಂದರೆ ಇಲ್ಲ, ತುಂಬ ರೀತಿ ಇದೆ. ಬಟ್ ಅಂದರೆ ಎಲ್ಲ ರೀತಿಯಲ್ಲೂ ಚೆನ್ನಾಗಿರೋ ರೂಮ್ಗಳು ಅಫೋರ್ಡೆಬಲ್ ಆಗಿ ಬೇರೆ ಥರ ಬೇರೆ ಬೇರೆ ಥರ ಸಿಗ್ತವೆ.
ಹುಡುಕ್ಬೇಕು. ಹಾಂ,
ಬಟ್ ಅದು ನಂಗೆ ಇಷ್ಟ ಆಗಿಲ್ಲ. ಬಟ್ ಇದು ಸೂಪರ್ ಆಗಿತ್ತು. ಒಳ್ಳೆ ಕ್ಲೀನೆಸ್, ಹೈಜನ್ ವಿತ್ ಹಾಗೆ ಕೂಡ ಎಲ್ಲ ರೀತಿಯಲ್ಲೂ ಕೂಡ ಚೆನ್ನಾಗಿದೆ.
ದೊಡ್ಡದಾಗಿದೆ. ಬನ್ನಿ, ಇವಾಗ ರೂಮ್ ತೋರಿಸ್ಬಿಡ್ತೀನಿ, ಓಕೆನಾ?
ಟೇಸ್ಟ್ಫುಲ್ ಆಗಿ ಔಟ್ಡೋರ್ ಆಗಿದೆ.
ಓಕೆ
DRS ಮಜಾ.
ಓಕೆ, ಗೋವಾದಲ್ಲಿ ನಾವು ಇರುವಂಥ ರೂಮ್ನ ತೋರಿಸ್ತೀನಿ, ಕ್ವಿಕ್ಕಾಗಿ ತೋರಿಸ್ಬಿಡ್ತೀನಿ ಬನ್ನಿ. ಸೊ ಫಸ್ಟ್ ಬಂದ್ವಿ ಅಂತಂದರೆ ದೊಡ್ಡದಾಗಿರೋ ಬೆಡ್ ಇದೆ. ನಾವು ಸ್ವಲ್ಪ ಸ್ಪೇಸ್ ದೊಡ್ಡದಾಗಿರ್ಲಿ ಅಂತಾನೆ ಕೇಳ್ತಿದ್ವಿ. ನಮ್ಮ ಬುಜ್ಜಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿದೆ. ಸೊ ಚೆನ್ನಾಗಿದೆ ಒಂಥರ ಅಲ್ವಾ? ಗೋವಾ ಅಂದಮೇಲೆ ಇದಕ್ಕಿಂತ ದೊಡ್ಡ ದೊಡ್ಡದೇ ಹೊರತು ಇನ್ನೂ ಕಮ್ಮಿಗಿರುತ್ತೆ. ಹೈಜೀನ್ ಎಲ್ಲ ಮೇಂಟೈನ್ ಮಾಡಿರಲ್ಲ, ಹಂಗಿರ್ತವೆ. ಸೊ ಇದು ನಮ್ಮ ಗೋವಾ ರೂಮ್. ಈ ಕಡೆ ಬಂದರೆ ಒಂದು ವಾರ್ಡ್ರೂಮ್ ಇದೆ, ಇದರಲ್ಲಿ ಏನು ಇಟ್ಟಿಲ್ಲ ನಾವು. ನೆಕ್ಸ್ಟ್ ಇಲ್ಲಿಗೆ ಬಂದರೆ ಒಂದು ಪುಟಾಣಿಗಿರೋ ಡ್ರೆಸ್ಸಿಂಗ್ ಟೇಬಲ್. ಸಾಕು, ಬೇಜಾನ್ ರೆಡಿ ಆಗೋದಕ್ಕೆ ಎಲ್ಲ. ಆ್ಯಂಡ್ ನನ್ನ ಔಟ್ಫಿಟ್ ಹೆಂಗಿದೆ ಅಂತ ಹೇಳಿ. ಇದನ್ನು ನಾನು ಕ್ಯಾಶುವಲ್ ಆಗಿ ಹಾಗೆ ತಗೊಂಡಿದ್ದು, ಚೆನ್ನಾಗಿದೆ. ಮತ್ತು ಇಲ್ಲಿಗೆ ಬಂದರೆ ಒಂದು TV ಮತ್ತು AC ಮೇಲೆ. ಆ್ಯಂಡ್ ಸ್ವಲ್ಪ ಟರ್ನ್ ಮಾಡಿದ್ರೆ ನಾರ್ಮಲ್ ಇಲ್ಲಿ ವಾಶ್ರೂಮ್, ಟಾಯ್ಲೆಟ್ ಮತ್ತು ವಾಶ್ರೂಮ್ ಎರಡು ಇದೆ ಅಟ್ಯಾಚ್. ಸಾಕು, ಇದೇನು ಫುಲ್ ಡೀಟೇಲ್ ಬೇಡ. ಆ್ಯಂಡ್ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ಅಂತಂದರೆ ಇಲ್ಲಿ ಒಂದು ಸಖತ್ತಾಗಿರೋ ಬಾಲ್ಕನಿ ಇದೆ, ತೋರಿಸ್ತೀನಿ ಬನ್ನಿ. ಒಂಥರ ಹಳ್ಳಿ ಮನೆ ಫೀಲ್ ಕೊಡ್ತಾ ಇದೆ ಇದು, ಸೀರಿಯಸ್ಲಿ ತುಂಬಾನೇ ಚೆನ್ನಾಗಿದೆ. ಬನ್ನಿ, ಕಮ್ ಆನ್.
Welcome to balcony. ಬುಜ್ಜಿ ಹತ್ಬಾರ್ದು. ಸೊ ಬಾಲ್ಕನಿಗೆ ಬಂದರೆ ಒಂದು ಬ್ಯೂಟಿಫುಲ್ ಆಗಿರೋ ಮರ ಗಿಡಗಳ ವ್ಯೂ ಇಲ್ಲೆಲ್ಲ ಚೆನ್ನಾಗಿದೆ. ಒಂಥರ ಪ್ಲೇಸ್ ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು ಅಲ್ವಾ? ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಆ್ಯಂಡ್ ಎಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಇಟ್ಟಿದ್ದಾರೆ ಅಂತಂದರೆ, ಈ ಒಳಗಡೆ ಬಂದಿದ ತಕ್ಷಣ ನೆಲದ ಮೇಲೇ ಮಲ್ಕೋಬೋದು ಅನ್ನೋ ಥರ ಫೀಲ್ ಆಗ್ತಾ ಇತ್ತು, ಅಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ. ಸೊ ಬನ್ನಿ ಇವಾಗ ಹೋಗೋಣ ಬಾಗಾ ಬೀಚ್ ಬುಜ್ಜಿ ಬರ್ಡೇ ಸೆಲೆಬ್ರೇಷನ್ಗೆ.
ಇದೆಯಾ?
Come on Bujji, come come come.
Let's go.
So ಇವಾಗ ಹೋಗ್ತಾ ಇದ್ದೀವಿ.
ಪಪ್ಪ, ಪಪ್ಪ, ನಾನು ದೊಡ್ಡ ಬೀಚಲ್ಲಿ ಆಟ ಆಡಲ್ಲ.
ಹಾಂ ಆಯಿತು, ಆಟ ಆಡೋಣ ಬಾ.
ನನ್ನ ನೀನು ಹಿಡ್ಕೊಂಡು ಆಟಸು.
ಓಕೆ.
ಓಕೆ ಓಕೆ, ಹೆದರ್ಕೋಬೇಡ, ಆಯ್ತು ಬಾ. ನೋಡಿ ನಾ ಇರ್ಬೇಕಾರೆ.
ಸೊ ಎಸ್, ಹಾಗೆ ಹೋಗ್ತಾ ಇದ್ವಿ. ಫಸ್ಟು ಬೀಚ್ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು, ಯಾಕಂದರೆ ಬುಜ್ಜಿ ಬರ್ಡೇನ ಅಲ್ಲೇ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ ಅಲ್ವಾ. ಸೊ ಹೋಗ್ಬೇಕಾದ್ರೆ ಮಮ್ಮಿದು ಶೂಸ್ ಏನಿದೆ ಅದು ಅಷ್ಟು ಅವ್ರಿಗೆ ಕಂಫರ್ಟೇಬಲ್ ಅಂತ ಅನ್ನಿಸ್ತಾ ಇಲ್ಲ, ಅವರಿಗೆ ಅದು ಕಚ್ತಾ ಇತ್ತು ಕಾಲೆಲ್ಲ. ಇಲ್ಲಿ ಫ್ಲ್ಯಾಟ್ ಸ್ಲಿಪ್ಪರ್ನ ನೋಡೋಣ ಅಂತ ಬಂದ್ವಿ. ಗೋವಾದಲ್ಲಿ ಏನನ್ನು ಪರ್ಚೇಸ್ ಮಾಡೋದಕ್ಕಾಗೋದಿಲ್ಲ, because ಎಲ್ಲ ತುಂಬ ಹೈ ರೇಟೇ ಇರುತ್ತೆ. ನಾರ್ಮಲ್ ಫ್ಲ್ಯಾಟ್ ಸ್ಲಿಪ್ಪರ್ ನಾವು ಇಲ್ಲಿ ಡೈಲಿ ವೇರ್ ಮಾಡೋ 100 ರುಪೀಸ್ ಸ್ಲಿಪ್ಪರ್ 100ಗೂ ಸಿಗುತ್ತೆ, 100ಗೂ ಕಮ್ಮಿ ಸಿಗುತ್ತೆ ಇಲ್ಲೆಲ್ಲ. ಬಟ್ ಅದೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ, 200 300 ಹಿಂಗೆ ಹೇಳ್ತಾಯಿದ್ರು. ಸೊ ಓಕೆ ಅಂತ ಅಂದ್ಬಿಟ್ಟು ಸ್ಲಿಪ್ಪರೆಲ್ಲ ತೊಗೊಂಡು ಇವಾಗ ಬೀಚ್ ಕಡೆ ಎಂಟ್ರಿ ಕೊಡ್ತಾ ಇದ್ವಿ. ಬುಜ್ಜಿಗಂತೂ ಇಲ್ಲಿರೋ ಮರಳು, ಈ ಸರೌಂಡಿಂಗ್ ಎಲ್ಲ ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ಅಂದರೆ ನಾವು ಫಸ್ಟ್ ಪ್ಲ್ಯಾನ್ ಮಾಡಿದ್ದು ಬರ್ಡೇಗೆ ಒಂದು ಟೇಬಲ್ನ ತಗೊಂಡು ಅಲ್ಲಿ ಕೇಕ್ ಕಟ್ ಮಾಡಿಸೋಣ ಅಂತ ಅಂದ್ಬಿಟ್ಟು, ಇನ್ನೂ ನೈಟ್ ಆಗಬೇಕು, ಸುನಿಲ್ ವಿಚಾರಿಸ್ಕೊಂಡು ಬರ್ತೀನಿ ಅಂತ ಹೋದರು. ಬಟ್ ನಾನು ಬುಜ್ಜಿ ಎಲ್ಲ ರೆಡಿ ಆಗಿದ್ವಿ ಅಲ್ವಾ. ಬಟ್ ಬೀಚ್ ನೋಡಿದ ತಕ್ಷಣ ನೀರಲ್ಲಿ ಆಟ ಆಡದೆ ಇರೋದಕ್ಕಾಗೋದೇ ಇಲ್ಲ, ಅಷ್ಟು ಖುಷಿಯಾಗುತ್ತೆ. ಅದು ಗೋವಾ ತುಂಬಾ ಬ್ಯೂಟಿಫುಲ್ ಆಗಿರೋ ಪ್ಲೇಸ್ ಅಂತ ಹೇಳ್ಬೋದು. ತುಂಬ ಜನ ಹೇಳ್ತಾರೆ ಗೋವಾದಲ್ಲಿ ಏನಿದೆ ಅಂತ. ಡೇ ಟೈಮಲ್ಲಿ ಅಷ್ಟು ಅಟ್ರಾಕ್ಟಿವ್ ಅನ್ನೋದು ಏನು ಅನಿಸಲ್ಲ ಗೋವಾದಲ್ಲಿ, ಜಸ್ಟ್ ಪ್ಲೇಯಿಂಗ್ ಅಷ್ಟೇ. ಅಲ್ಲಿ ವಾಟರ್ ಗೇಮ್ಸ್ ಏನಿದೆ ಅದನ್ನು ಆಡ್ಕೋಬೋದು. ನೈಟ್ ಆಗ್ತಾ ಆಗ್ತಾ ಒಳ್ಳೆ ಥ್ರಿಲ್ ಬರೋದೇನೆ ಅವಾಗ ಗೋವಾದಲ್ಲಿ, because night full dance ಇರುತ್ತೆ, ಕ್ಲಬ್ಬಲ್ಲೆಲ್ಲ ಶೋಸ್ ಇರುತ್ತೆ, ಮತ್ತು ಇಲ್ಲಿ ನೈಟ್ ಪಾರ್ಟೀಸ್ ಎಲ್ಲ ಮಾಡ್ಬೋದು, ಬರ್ಡೇ ಸೆಲೆಬ್ರೇಷನ್, ಆ್ಯನಿವರ್ಸರಿ ಸೆಲೆಬ್ರೇಷನ್ಸ್ ಏನು ಬೇಕಾದರೂ ಸೆಲೆಬ್ರೇಟ್ನ ಇಲ್ಲಿ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಅದು ಬೀಚ್ ಪಕ್ಕ ಮಾಡೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂತೀರಾ. ಆ್ಯಂಡ್ ನಾನು ತೋರಿಸ್ತೀನಿ ಬುಜ್ಜಿ ಬರ್ಡೇನ ಹೆಂಗೆ ಮಾಡಿದ್ವಿ, ಯಾವ ಲೈಟಿಂಗ್ಸಲ್ಲಿ ಮಾಡಿದ್ವಿ ಅಂತ. ಈಗ ಸೂರ್ಯ ಮುಳುಗ್ತಾ ಇದೆ. ಸನ್ಸೆಟ್ ಆಗೋ ಟೈಮಲ್ಲಿ ಏನೋ ಒಂಥರ ಬೀಚ್ನ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ವೇವ್ಸ್ ಎಲ್ಲ ಬರ್ತಾ ಇತ್ತು. ಆ್ಯಂಡ್ ಇಲ್ಲಿ ವಾಟರ್ ಗೇಮ್ಸ್ ಎಲ್ಲ ಆಡ್ತಾಯಿದ್ರು. ಸೊ ನಾವು ಈಗ ಈವ್ನಿಂಗ್ ಟೈಮ್ ಬಂದಿದ್ದು ಅಲ್ವಾ, ಫುಲ್ ಫೋರ್ಸಾಗಿ ಅಲೆ ಎಲ್ಲ ಬರ್ತಾಯಿತ್ತು, ಖುಷಿ ಆಗ್ತಾಯಿತ್ತು. ನೋಡಿದೆ, ಸ್ವಲ್ಪ ಟೈಮ್ ವೀಡಿಯೋ ಮಾಡಿದೆ, ಆಮೇಲೆ ನಾನು ಕೂತ್ಕೊಂಡು ಆಟ ಆಡ್ತಾಯಿದ್ದೆ, ಬುಜ್ಜಿ, ನಾನು, ಮಮ್ಮಿ, ಡ್ಯಾಡಿ ಎಲ್ಲ.
ಸುನಿಲ್ ಅಲ್ಲಿ ವಿಚಾರಿಸ್ಕೊಬರ್ಬೇಕು ನಾವು. ಸುಮ್ಮನೆ ಹಾಗೆಲ್ಲ ಅಲ್ಲಿ ಟೇಬಲ್ಸ್ ಎಲ್ಲ ನಾವೇ ಸರೌಂಡಿಂಗ್ ನಾವೇ ಸೆಲೆಬ್ರೇಟ್ ಮಾಡೋದಕ್ಕಾಗಲ್ಲ, ಹೇಳ್ದೆ ಕೇಳದೆ ವಿತೌಟ್ ಪರ್ಮಿಷನ್. ಅಲ್ಲಿ ಹೋಟೆಲ್ಸ್ ಆಗಿರ್ಬೋದು, ಅಲ್ಲಿ ಕ್ಲಬ್ಸ್ ಎಲ್ಲ ಇದೆಯಲ್ಲ, ಅಲ್ಲಿ ನಾವು ಯಾವ ಟೇಬಲ್ಸ್ ಬೇಕು ಅನ್ನೋದನ್ನ ನಾವು ಮೊದಲೇ ಅಡ್ವಾನ್ಸ್ ಬುಕ್ ಮಾಡ್ಕೋಬೇಕು. ಇಲ್ಲಂತೂ ಕನ್ನಡದವ್ರು ತುಂಬ ಜನ ಬಂದಿದ್ದರು. ನಾವು ಅದರಲ್ಲೂ ಬೆಂಗಳೂರು, ಮೈಸೂರವರಂತೂ ಸಿಕ್ಕಾಪಟ್ಟೆ ಜನ ಬಂದಿದ್ದರು. ಅಂದರೆ ಇವಾಗ ಬಿಸಿಲು ಟೈಮಲ್ಲಿ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಗೋವಾದಲ್ಲಿ ಯಾವಾಗಲೂ ನೀರು ಕಮ್ಮಿ ಆಗೋದಿಲ್ಲ. ಮಳೆ ಟೈಮಲ್ಲಿ ಸ್ವಲ್ಪ ಕ್ಲೋಸ್ ಆಗುತ್ತೆ, ಯಾಕಂದರೆ ಹೆವಿ ವಾಟರ್ ಬರೋದ್ರಿಂದ ಕ್ಲೋಸ್ ಆಗುತ್ತೆ, ಅಲೋ ಇರಲ್ಲ. ಬಟ್ ಬಿಸಿಲು ಟೈಮಲ್ಲಿ ಸಖತ್ತಾಗಿರುತ್ತೆ. ನಾನು ಬುಜ್ಜಿ ಅಂತೂ ಎಂಜಾಯ್ ಮಾಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ ಫೀಲ್. ಯಾಕಂದರೆ ನೀರು ಅಂತಂದರೆ ಏನೋ ಒಂಥರ ಖುಷಿ ಆಟ ಆಡೋದಕ್ಕೆ ಅಲ್ವಾ. GRSಗೆ ಹೋದಾಗಲೂ ನೀವು ನೋಡಿದ್ರಿ ಎಷ್ಟು ಎಂಜಾಯ್ ಮಾಡ್ತಾ ಇದ್ವಿ ಅಂತ ಅಂದ್ಬಿಟ್ಟು. ಸೇಮ್ ಅದು ಬೀಚಲ್ಲಿ ಯಾರು ತಾನೇ ಎಂಜಾಯ್ ಮಾಡೋದಿಲ್ಲ. ಸಿಕ್ಕಾಪಟ್ಟೆ ಏನೋ ಒಂಥರ ಗಾಳಿ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಆ್ಯಂಡ್ ವಾಟರ್ ಕೂಡ ಫ್ರೆಶ್. ಅದು ಬೀಚ್ ವಾಟರ್ ಅಂತಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ. ಸನ್ಸೆಟ್ ಆಗೋ ಟೈಮಲ್ಲಿ ಈ ಥರ ಆಟ ಆಡೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸುನಿಲ್ ಅಂತೂ ಹೋದವರು ಬರಲೇ ಇಲ್ಲ, ತುಂಬಾ ಟೈಮ್ ಆಯಿತು. 1-1.5 ಅವರ್ ವೆಯ್ಟ್ ಮಾಡಿದ್ವಿ ಅವ್ರಿಗೋಸ್ಕರ. ನಾನು ಎಲ್ಲ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಏನಕ್ಕೆ ಅಂತಂದರೆ ಆಲ್ರೆಡಿ ಅಲ್ಲಿ ಕ್ಲಬ್ಬಲ್ಲೆಲ್ಲ ಡ್ಯಾನ್ಸ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಮತ್ತು ಮ್ಯೂಸಿಕ್ಸ್ ಎಲ್ಲ ಇದ್ದೇ ಇರುತ್ತೆ ಹೋಟೆಲ್ಸು ಕ್ಲಬ್ಸು ಅಂತ ಅಂದರೆ ಅಲ್ವಾ. ಸಿಕ್ಕಾಪಟ್ಟೆ ಮ್ಯೂಸಿಕ್ಸ್ ಇತ್ತು, DJ ಎಲ್ಲ ಹಾಕ್ಬಿಟ್ಟಿದ್ರು. ಸೊ ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಇಲ್ಲ ಕಾಪಿರೈಟ್ಸ್ ಬಂದ್ಬಿಡುತ್ತೆ ಅಲ್ವಾ. ಸ್ವಲ್ಪ ಟೈಮ್ ಆಟಾಡಿಸಿ ಇಲ್ಲಿಗೆ ಬಂದರೆ, ಇಲ್ಲಿ ಹೋಟೆಲಲ್ಲಿ ಕೂತಿದ್ವಿ, ವೆಯ್ಟ್ ಮಾಡ್ತಾಯಿದ್ವಿ ಸುನಿಲ್ಗೋಸ್ಕರ. ಬುಜ್ಜಿ ಅಂತೂ ಎಷ್ಟೊಂದು ಬರ್ಡೇ ಡ್ರೆಸ್ ಅಂದರೆ ಶಾರ್ಟ್ಸು ಮತ್ತು ಒಂದು ಟೀ ಶರ್ಟ್ ಹಾಕಿದೆ ಸ್ಲೀವ್ಲೆಸ್ದು. ಸೊ ನಾನು ಇರಲಿ ಅದೇನೆ, ಯಾಕಂದರೆ ಸಿಕ್ಕಾಪಟ್ಟೆ ಸೆಕೆ ಇರೋದ್ರಿಂದ ಅಂದ್ಬಿಟ್ಟು ಇದು ಹಾಕ್ಸಿದ್ರೆ ಕಂಪ್ಲೀಟಾಗಿ ಮರಳಿಂದ ತುಂಬ್ಕೊಬಿಟ್ಟಿದ್ದಾನೆ ಬಾಡಿ ಎಲ್ಲ. ಸುನಿಲ್ ಒಂದು ಕಡೆ ವಿಚಾರಿಸಿ ಅದು ಫೈನಲ್ ಆಗಿತ್ತು. ಇಲ್ಲಿ ಬಂದು ಇಲ್ಲಿ ಕ್ಲಬ್ಬಲ್ಲಿ ಡ್ಯಾನ್ಸ್ ಎಲ್ಲ ಮಾಡ್ಬೋದು, ನಿಮ್ಗೆ ಹೆಂಗೆ ಬೇಕು ಹಂಗೆ ಸೆಲೆಬ್ರೇಷನ್ ಮಾಡ್ಬೋದು ಅಂತ ಹೇಳಿದರು. ನಾವು ಓಕೆ ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲಿಗೆ ವಿಚಾರಿಸಿದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಮತ್ತು ಇಲ್ಲೆಲ್ಲ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಈ ಥರ ಡ್ಯಾನ್ಸ್ ಎಲ್ಲ ಮಾಡಿ ಕರೀತಾ ಇರ್ತಾರೆ, ಬನ್ನಿ ಇಲ್ಲಿಗೆ ತುಂಬ ಚೆನ್ನಾಗಿದೆ, ಸೆಲೆಬ್ರೇಟ್ ಮಾಡ್ಬೋದು, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಬಂದು ಎಂಜಾಯ್ ಮಾಡಿ ಅಂತ. ನೈಟ್ ಟೈಮು ಬೀಚನ್ನ ನೋಡೋದಕ್ಕೆ, ಬಾಗಾ ಬೀಚ್ನ ನೋಡೋದಕ್ಕೆ, ಗೋವಾ ನೋಡೋದಕ್ಕೆ ಸಖತ್ತಾಗಿರುತ್ತೆ. ಆ ಥ್ರಿಲ್ಲೇ ಬೇರೆ ಅಂತ ಹೇಳ್ಬೋದು. ಆ್ಯಂಡ್ ಈ ರೀತಿ ಅರೇಂಜ್ಮೆಂಟ್ಗಳಿರುತ್ತೆ ಹೋಟೆಲಲ್ಲಿ. ಸೊ ಎಷ್ಟು ಟೈಮ್ ಇರ್ತೀವಿ, ಯಾವ ಥರ ಸೆಲೆಬ್ರೇಟ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಪ್ರೈಸಸ್ ಎಲ್ಲ. ಒಂದೊಂದು ಕಡೆ ಒಂದೊಂದು ಪ್ರೈಸಸ್ಸು, ಬಟ್ ಎಲ್ಲೂ ಕಮ್ಮಿ ಪ್ರೈಸ್ ಇಲ್ಲ. 1,000 2,000 ಅನ್ನೋ ಮಾತೇ ಇಲ್ಲ, ಎಲ್ಲ ಕಡೆಯೂ ತುಂಬಾ ಕಾಸ್ಟ್ಲಿ ಅಂತ ಹೇಳ್ಬೋದು. ಫೈನಲಿ ಒಂದು ಟೇಬಲ್ನ ನಾವು ಬುಕ್ ಮಾಡ್ಕೊಂಡ್ವಿ. ಯಾವುದು ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಇಲ್ಲಿ ಊಟ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಯಾಕಂದರೆ ಅಲ್ಲಿ ಸೆಲೆಬ್ರೇಷನ್ ಎಲ್ಲ ಸ್ಟಾರ್ಟ್ ಆಯಿತು ಅಂತಂದರೆ ಡ್ಯಾನ್ಸು ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಊಟ ಮಾಡಲಿಲ್ಲ ಅಂತಂದರೆ ಮುಗಿಯೋದು ಎಷ್ಟು ಟೈಮಿಗೆ ಮುಗಿಯುತ್ತೋ, 10:30 11 ಗಂಟೆ ಆಗ್ಬಿಟ್ಟಿರುತ್ತೆ ಅಲ್ವಾ. ಸೊ ಹಾಗಾಗಿ ಫಸ್ಟ್ ಊಟ ತಿನ್ನಿಸ್ಬಿಡೋಣ. ಆಲ್ರೆಡಿ ಇಲ್ಲಿ 8:30 ಆಗೋಯಿತು. ಬುಜ್ಜಿ ಶವರ್ಮ ಬೇಕು ಅಂತ ಅಂದ, ಚಿಕನ್ ಶವರ್ಮ ತೊಗೊಂಡ್ವಿ. ಬಟ್ ಗೋವಾದಲ್ಲಿ ಅಷ್ಟು ಚೆನ್ನಾಗಿ ಫುಡ್ ಸಿಗುತ್ತೆ ಅಂತ ಏನಿಲ್ಲ, ಸ್ನ್ಯಾಕ್ಸ್ಗಳು ತುಂಬ ಇರುತ್ತೆ. ಬಟ್ ನಮಗೆ ನಮ್ಮ ಕನ್ನಡದವ್ರಿಗೆ ಅಡ್ಜಸ್ಟ್ ಆಗಲ್ಲ. ಬಿರಿಯಾನಿನ ತೊಗೊಂಡ್ವಿ, ಚಿಕನ್ ಬಿರಿಯಾನಿ ಮತ್ತು ಆಫ್ಘಾನಿ ಚಿಕನ್ನ ತೊಗೊಂಡ್ವಿ. ಯಾಕೆ ಕೇಳ್ತೀರಾ, ಏನಕ್ಕಾದರೂ ತೊಗೊಂಡ್ವೋ, ಅದು ತಿನ್ನಂಗಿಲ್ಲ ಬಿಡಂಗಿಲ್ಲ. ಒಂದೊಂದು ಬಿರಿಯಾನಿ ಪ್ರೈಸ್ ಬಂದು 300 ರೂಪಾಯಿ, 350 ರೂಪಾಯಿ. ಆಫ್ಘಾನಿ ಚಿಕನ್ ಅಂತ ಎಲ್ಲ ತೊಗೊಂಡು ಸಿಕ್ಕಾಪಟ್ಟೆ ಕಷ್ಟಪಟ್ಟು ತಿಂದ್ವಿ ಅಂತ ಹೇಳ್ಬೋದು. ಯಾಕಂದರೆ ನಮಗೆಲ್ಲ ಇಲ್ಲಿ ಫುಡ್ ತುಂಬಾ ಇಷ್ಟ, ನಾವು ಮಾಡೋ ಫುಡ್ಡು, ಮನೆ ಊಟ. ಆದರೆ ಹೋಟೆಲ್ಸಲ್ಲೆಲ್ಲ ಹೆಂಗಿರುತ್ತೆ ಅಂತ ನಮಗೆ ಲೈಕ್ ಆಗೋದು ಅಂತಂದರೆ ಖಾರ ಖಾರವಾಗಿ ಚೆನ್ನಾಗಿರೋದು ಲೈಕ್ ಆಗುತ್ತೆ. ಬಟ್ ಅಲ್ಲೆಲ್ಲ ಏನೂ ಮಾಡೋಂಗಿಲ್ಲ, ಅನಿವಾರ್ಯ ತಿನ್ನಲೇಬೇಕು. ಬಟ್ ಓಕೆ ಓಕೆ, ತುಂಬ ಅಂತೂ ಇಷ್ಟ ಯಾರಿಗೂ ಆಗೋದಿಲ್ಲ. ನಾವು ಟ್ರೈ ಮಾಡಿದ್ದ ದಿನ ಇಷ್ಟು ಇದ್ದಷ್ಟು ದಿನವೂ ಟ್ರೈ ಮಾಡಿದ್ವಿ, ಒಂದೊಂದು ಟ್ರೈ ಮಾಡಿದ್ವಿ ಹೋಟೆಲಲ್ಲಿ, ಬಟ್ ಯಾವುದೂ ಇಷ್ಟ ಆಗಲಿಲ್ಲ. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಬರ್ಡೇ ಪಾರ್ಟಿ ಮಾಡೋ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಬಾಗಾ ಬೀಚಲ್ಲಿ ನಾವು ಸ್ಟೇ ಆಗಿದ್ದು. ವಾಕೇಬಲಲ್ಲಿ ಒಂದು 5 ಮಿನಿಟು ಆಗೋದಿಲ್ಲ, ವಾಕ್ ಮಾಡ್ಕೊಂಡು ಹೋಗ್ತೀವಿ ಅಂತಂದರೆ ನಮ್ಮ ರೂಮಿಂದ ಅಲ್ಲಿಗೆ. ಸೊ ಇವಾಗ ನೋಡ್ತಾ ಇರ್ಬೋದು, ಕಂಪ್ಲೀಟಾಗಿ ಡೆಕೋರ್ ಮಾಡಿದ್ದಾರೆ. ಇಲ್ಲೇ ಸೆಲೆಬ್ರೇಟ್ ಮಾಡೋದು ಎಲ್ಲರೂ. ಅಂದರೆ ನಮಗೆ ಅಂತ ಒನ್ ಒನ್ ಟೇಬಲ್ನ ನಾವು ಪೇ ಮಾಡಿ ನಾವು ಇದು ಮಾಡ್ಕೊಂಡಿರ್ತೀವಿ, ನಾವು ಇಲ್ಲೇ ಸೆಲೆಬ್ರೇಟ್ ಮಾಡಬೇಕು ಅಂತ. ಇದಕ್ಕಿಂತ ಡೆಕೋರೇಷನ್ ಬೇಕಾ, ಸಖತ್ತಾಗಿ ಡೆಕೋರ್ ಮಾಡಿರ್ತಾರೆ. ಆ್ಯಂಡ್ ಮ್ಯೂಸಿಕ್ ಅಂತೂ ಸಿಕ್ಕಾಪಟ್ಟೆ ಇತ್ತು. ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ಯಾಕಂತಂದರೆ ಸುನಿಲ್ ಬಂದಿರೋದು ಫಾರ್ the first time, ಅವರ ಮಗನಿಗೆ 4 ಇಯರ್ಸ್ ಕಂಪ್ಲೀಟ್ ಆಗ್ತಾ ಇದೆ. ಇದನ್ನು ಸೆಲೆಬ್ರೇಟ್ ಮಾಡಬೇಕು ಅಂತ ಅವರು ಆಸೆ ಇಟ್ಕೊಂಡೇ ಈ ಸಲ ಲೀವಿಗೆ ಬಂದಿದ್ದು. ಬಟ್ ಅಂದ್ಕೊಂಡ ರೀತೀಲಿ ತುಂಬ ಚೆನ್ನಾಗಾಗಲಿಲ್ಲ ಅಂತ ಅಂದ್ರೂ ಒಂದು ರೇಂಜ್ಗೆ ಚೆನ್ನಾಗಾಯಿತು. ನಿಮ್ಮೆಲ್ರಿಗೂ ಗೊತ್ತು, ಕಾರಣಾಂತರದಿಂದ ಕ್ಯಾನ್ಸಲ್ ಆಗಿತ್ತು ಗೋವಾ. ಮತ್ತು ಏನಕ್ಕೆ ಮತ್ತೆ ಬಂದ್ವಿ ಅಂತ ಎಲ್ಲ ನಾನು ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಅದೇ ತುಂಬ ಎಂಜಾಯ್ ಮಾಡ್ದೆ. ಬುಜ್ಜಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಈ ಥರ. ಯಾಕಂದರೆ ಅವನಿಗೆ ಬೀಚಲ್ಲಿ ಆಟ ಆಡಬೇಕಂತ ತುಂಬ ಇಷ್ಟ, ಮಣ್ಣಲ್ಲಿ ಆಟ ಆಡೋದು ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಅವನಿಗೆ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟೆ ಸುನಿಲ್ ಇಲ್ಲಿ ಕರ್ಕೊಂಡು ಬಂದಿದ್ದು. I love Goa ಅಂತ ಇದೆ ನೋಡಿ ಇಲ್ಲಿ, ಸಖತ್ತಾಗಿದೆ ಅಲ್ವಾ, ಚೆನ್ನಾಗಿತ್ತು ಒಂಥರ. ಆ್ಯಂಡ್ ಈ ಟೇಬಲ್ನ ನಾವು ಹೇಳಿದ್ವಿ, ಕನ್ಫರ್ಮ್ ಮಾಡ್ಕೊಂಡಿದ್ವಿ. ಅಲ್ಲಿಗೆ ಕ್ಯಾಂಡಲ್ ಲೈಟ್ ಡಿನ್ನರ್ ಥರ ಅರೇಂಜ್ ಮಾಡಿರ್ತಾರೆ, ಮತ್ತು ಒಂದು ಕೇಕ್ ಇಟ್ಟಿರ್ತಾರೆ, ಸಾಂಗ್ ಎಲ್ಲ ಹಾಕಿದ್ರು. ಸೊ ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿಯಿಂದ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಹೇಳ್ಬೋದು. ಫಸ್ಟ್ ಮ್ಯೂಸಿಕ್ ಎಲ್ಲ ಇತ್ತು ಅಲ್ವಾ, ಸೊ ಒಂದು ಸ್ವಲ್ಪ ಡ್ಯಾನ್ಸು ಬುಜ್ಜಿಗೆ, ಅವನಿಗೂ ಖುಷಿ ಆಗಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ವಿ.
ಸೊ ಇವಾಗ ಸ್ವಲ್ಪ ಟೈಮ್ ಡ್ಯಾನ್ಸ್ ಮಾಡಿದ್ವಿ, ಆಮೇಲೆ ಕೇಕ್ ಕಟ್ ಮಾಡೋಣ ಅಂದರೆ ನಾವೇ ಅಲ್ವಾ. ಸೊ ಕ್ಯಾಂಡಲ್ ಲೈಟ್ ಒಂಥರ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ ಸರೌಂಡಿಂಗ್ ಅಂತ ನೋಡ್ತಾ ಇರ್ಬೋದು. DJ songs ಎಲ್ಲ ಇದೆ. ಫುಲ್ ಎಲ್ಲರೂ ಅಲ್ಲಿ ಬಂದಿದ್ದು ಕಪಲ್ಸ್ ಆಗಿರ್ಬೋದು, newly married couples, friends, family ಮೆಂಬರ್ಸನ್ನೇ ಬಂದು ಎಲ್ಲ ಟೇಬಲ್ಸ್ಗಳನ್ನ ಅಕ್ವೈರ್ ಮಾಡ್ಕೊಂಡಿದ್ರು ಅಂತ ಹೇಳ್ಬೋದು. ಯಾಕಂದರೆ ಅವ್ರವ್ರದ್ದೇ ಸೆಲೆಬ್ರೇಷನ್ಸ್ ಇರುತ್ತೆ. ಗೋವಾಗೆ ಹೋದರು ಅಂತಂದರೆ ಡ್ರಿಂಕ್ಸೇನೆ ಜಾಸ್ತಿ. ಕಪಲ್ಸ್ ಎಲ್ಲ ಕೂತ್ಕೊಂಡು ಡ್ರಿಂಕ್ಸ್ ಮಾಡ್ತಾಯಿದ್ರು, ಅದು ಒಂದು ಸೈಡು. ಬಟ್ ನಮ್ಮ ಮನೆ ಯಾರು ಕುಡಿಯೋದಿಲ್ಲ. ಸೊ ನಾವು ಈ ಥರ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಬಿಟ್ಟು ಚೆನ್ನಾಗಿತ್ತು ಒಂಥರ ಏನೋ ಖುಷಿ. ನಾವು ರಿಯಲ್ ಆಗಿ ಇದ್ದಿದ್ದು ನೋಡ್ಬಿಟ್ರಂತೂ ತುಂಬ ಒಂಥರ ಸ್ವರ್ಗನೇ ಇಲ್ಲಿ ಕೆಳಗಡೆ ಇದೆಯೇನೋ ಅನ್ನೋ ರೀತಿ ಫೀಲ್ ಆಗ್ತಾಯಿತ್ತು. ಸೊ ಫೈನಲಿ ಬುಜ್ಜಿ ಬೇಬಿಯ ಬರ್ಡೇನ ಈ ರೀತಿ ಸೆಲೆಬ್ರೇಟ್ ಮಾಡಿದ್ವಿ, ತುಂಬಾ ಖುಷಿ ಆಯಿತು. ಮತ್ತು ಅಲ್ಲಿ ಮಕ್ಕಳುಗಳೆಲ್ಲ ಬಂದಿದ್ರು ಪಾಪ, ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲ ಕೇಳ್ತಾಯಿದ್ರು, ಅವರಿಗೆ ಈ ಕೇಕೆಲ್ಲ ಕೊಟ್ಬಿಟ್ವಿ. ಎಷ್ಟು ಅಂತ ತಿನ್ನೋಕ್ಕಾಗುತ್ತೆ ಅಲ್ವಾ, ನಾವೆಲ್ಲ ಒಂದೊಂದು ಪೀಸ್ ತೊಗೊಂಡು ಅವರಿಗೆ ಕೊಟ್ಬಿಟ್ವಿ. ನನ್ನ ಮಗನಿಗಂತೂ ಏನು ಕಟ್ ಮಾಡೋಕೆ ಇಷ್ಟ ಸಿಕ್ಕಾಪಟ್ಟೆ ಅವನಿಗೆ ತಿನ್ನೋದಕ್ಕಿಂತ. ಅವ್ನು ಸಿಕ್ಕಾಪಟ್ಟೆ ಖುಷಿ ಪಟ್ಟ, ನೋಡಿ ಯಾವ ಥರ ಇತ್ತು ಇದು ಡ್ಯಾನ್ಸ್ ಎಲ್ಲ ಅಂತ ಅಂದ್ಬಿಟ್ಟು.
ಮತ್ತು ಇಲ್ಲಿ ಲಾಸ್ಟ್ ಕೇಕೆಲ್ಲ ಕಟ್ ಮಾಡಿ ಸ್ವಲ್ಪ ಟೈಮ್ ಬೀಚ್ ಹತ್ರ ಎಲ್ಲ ಆಟ ಆಡಿ ಆದಮೇಲೆ ಇಲ್ಲಿ ಡ್ಯಾನ್ಸ್ ಎಲ್ಲ ಸ್ಟಾರ್ಟ್ ಆಯಿತು ಕ್ಲಬ್ಬಲ್ಲಿ. ಫುಲ್ ಎಲ್ಲ ಏನು ಕೇಳ್ತೀರ, DJ songs ಎಲ್ಲ ಹಾಕಿದ್ರು, ಮಸ್ತಾಗಿ ಎಂಜಾಯ್ ಮಾಡ್ತಾಯಿದ್ರು ಎಲ್ಲರೂ. ಸೊ ಬುಜ್ಜಿನ ಕರ್ಕೊಂಡು ನಾವು ಡ್ಯಾನ್ಸ್ ಮಾಡ್ತಾಯಿದ್ವಿ, ಅವನ್ನ ಬಿಟ್ಬಿಡೋಕ್ಕಾಗತ್ತಾ? ಸೊ ಅವನು ಸಿಕ್ಕಾಪಟ್ಟೆ ಖುಷಿಯಿಂದ ಎಂಜಾಯ್ ಮಾಡ್ತಾಯಿದ್ದ ಬುಜ್ಜಿನೂ. ಏನೋ ಒಂಥರ ಚೆನ್ನಾಗಿ ಅನ್ನಿಸ್ತು ಅವ್ನ ಬರ್ಡೇ. ಅವರಪ್ಪ ಅಂದ್ಕೊಂಡಿದ್ರು ಚೆನ್ನಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಒಂದು ರೇಂಜ್ಗೆ ಚೆನ್ನಾಗಾಯಿತು, ತುಂಬಾ ಖುಷಿ ಆಯಿತು ಅಂತ ಹೇಳ್ಬೋದು. ಎಷ್ಟು ಜನ ತುಂಬಿದ್ದಾರೆ ಅಂತಂದರೆ ಇಲ್ಲಿ ಸಿಕ್ಕಾಪಟ್ಟೆ ಜನ, ಡ್ಯಾನ್ಸ್ ಮಾಡಿ ಮಾಡಿ ತುಂಬಾ ಸುಸ್ತಾಯಿತು. ಸೊ ಒಂದೊಂದು ಬೀಚಲ್ಲಿ ಒಂದೊಂದು ಥರನೇ ಇರುತ್ತೆ, ಕ್ಲಬ್ಸ್ ಆಗಲಿ ಅಲ್ಲಿ ಟ್ರೀಟ್ ಮಾಡೋ ರೀತಿ ಎಲ್ಲ ಬೇರೆ ಬೇರೆ ಥರ ಇರುತ್ತೆ. ಬಟ್ ಬಾಗಾ ಬೀಚ್ ಸೈಡ್ ಅಂತೂ ನೈಟ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಬೋದು. ಸ್ಟೇ ಆಗಿ ನೀವೆಲ್ಲ ಕಡೆ ನೋಡಿ ಬಾಗಾ ಬೀಚ್ ಹತ್ರ ಸ್ಟೇ ಆದ್ರಿ ಅಂತ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಹೆಂಗಿತ್ತು ಅಂತ ಇದನ್ನು ಮುಗಿಸಾದ್ಮೇಲೆ ಮತ್ತೆ ಸಿಗ್ತೀನಿ.
ಆ್ಯಂಡ್ ಅಲ್ಲಿಂದ ಡೈರೆಕ್ಟ್ ಬರ್ತಾ ಇದ್ವಿ ರೂಮ್ಗೆ ಅಂತ ಅಂದ್ಬಿಟ್ಟು. ಟೈಮ್ ಆಲ್ರೆಡಿ 10:30 ಆಗೋಗಿತ್ತು. ಸೊ ಎಲ್ಲ ಕ್ಲೋಸ್, 10:30ಗೆಲ್ಲ ಕ್ಲೋಸ್. ಯಾವುದೇ ಡ್ಯಾನ್ಸ್ ಇಲ್ಲ, ಎಂಥದ್ದು ಇಲ್ಲ. ಜಸ್ಟ್ ಊಟ ಮತ್ತು ಏನಾದರೂ ಅವರು ಎಂಜಾಯ್ ಮಾಡಬೇಕು ಕೂತ್ಕೊಂಡು ಅಂತಂದರೆ ಮಾಡ್ಕೋಬೋದು ಮಾತಾಡಿಕೊಂಡು. ಇಲ್ಲಿ ಫಿಶ್ ಸ್ಪಾ ಇತ್ತು ನೋಡಿ, 80 ರುಪೀಸ್ ಒಬ್ಬರಿಗೆ. ಬಟ್ ಕಾಲಿಟ್ಕೊಂಡು ಕೂತ್ಕೊಳ್ಳೋಕ್ಕೇನೆ ಆಗ್ತಾಯಿಲ್ಲ ನನಗೆ, ಅಷ್ಟು ಬಂದು ಬಂದು ಮುತ್ಕೊಬಿಡ್ತಾ ಇದೆ. ಮಮ್ಮಿ ಮತ್ತು ಸುನಿಲ್ ಇಬ್ಬರು ಕೂತಿದ್ರು. ನಾನು ಆಮೇಲೆ ಕಾಲು ಎತ್ಬಿಟ್ಟೆ, ನನಗಾಗಲಿಲ್ಲ. ಫುಲ್ಲು ಕೂತ್ಕೊಬಿಡುತ್ತೆ ಬಂದು, ಒಂಥರ ಏನೋ ಕೀಳ್ತಾ ಇರೋ ಥರ, ಚರ್ಮನ ಕೀಳ್ತಾ ಇರೋ ಥರ ಫೀಲ್ ಆಗ್ತಾಯಿತ್ತು ನನಗೆ. ಸುಮ್ಮನೆ ಬಂದು ಹಿಂಗೆ ಟಚ್ ಮಾಡಿದ್ರೇ ಒಂಥರ ಏನೋ ಕಚ್ಚರುಗುಳಿ ಕೊಡೋ ಥರ ಫೀಲ್ ಆಗುತ್ತೆ. ಈ ಥರ ಎಲ್ಲ ಆಗೋದಿಲ್ಲ. ಆ್ಯಂಡ್ ಇಲ್ಲಿದ್ದು ಫಿಶ್ಶು ಏನು ಮಾಡ್ತಿದ್ದಾವೆ ಅಂತಂದರೆ, ಈ ಥರ ಫಿಶ್ ಸ್ಪಾ ಮಾಡಿಸೋದ್ರಿಂದ ತುಂಬಾ ಒಳ್ಳೆಯದಂತೆ, ನಮ್ಮ ಸ್ಕಿನ್ನಲ್ಲಿರುವಂಥ ಡೆಡ್ ಸ್ಕಿನ್ನೆಲ್ಲ ರಿಮೂವ್ ಮಾಡುತ್ತಂತೆ. ಈ ಫಿಶ್ಗಳು ಹೆಂಗೆ ಮಾಡುತ್ತೆ ಅಂತ ಅಂದರೆ, ಅದು ಡೆಡ್ ಸ್ಕಿನ್ ರಿಮೂವ್ ಮಾಡುತ್ತೆ ಅಂತ ಇವತ್ತೇ ಗೊತ್ತಾಗಿದ್ದು. ಅದು ತಿಂತ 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 ನಮ್ಮ ಮಮ್ಮಿ ಕಾಲಲ್ಲಿ ಬ್ಲಡ್ ಬರ್ಸ್ಬಿಟ್ಟು ಫುಲ್ಲು ಕುಡಿತಾ ಇತ್ತು ಬ್ಲಡ್ನ. ಸೊ ನಾನು ಹೀಗೆಲ್ಲ ಮಾಡುತ್ತಾ ಅಂತ ನನಗೆ ಗೊತ್ತಿಲ್ಲ. ಅಂದರೆ ಸುನಿಲ್ ಕಾಲು ತುಂಬ ತುಂಬ್ಕೊಬಿಟ್ಟಿದೆ ಫಿಶ್ಶು, ಆ ಕಡೆ ಈ ಕಡೆ ಎಲ್ಲ ಬಂದು ಬಂದು ಅವ್ರ ಹತ್ರನೇ ಹೋಗ್ತಾಯಿತ್ತು. ಫಿಶ್ ಸ್ಪಾ ಚೆನ್ನಾಗಿತ್ತು, ಬಟ್ ಇಷ್ಟ ಆಗೋರು ಮಾತ್ರ ಫಿಶ್ ಸ್ಪಾಗೆ ಹೋಗಿ ನಂತರ ಹೋಗ್ಬಿಟ್ಟು ದುಡ್ಡು ವೇಸ್ಟ್ನ ಮಾಡಬೇಡಿ. Because ಅದು ಎಲ್ರಿಗೂ ಲೈಕ್ ಆಗುತ್ತೆ ಅಂತ ಅನ್ನೋಕ್ಕಾಗಲ್ಲ ಅಲ್ವಾ. ಒಂಥರ ಕಚ್ಚರುಗುಳಿ ಕೊಟ್ಟಂಗೆ ಭಯ ಭಯ ಥರ ಬಂದು ತಿಂತಾ ಇರೋ ಥರ ಫೀಲ್ ಆಗ್ತಾಯಿತ್ತು. ಸೊ ನಾನು ಹಂಗೆ ಬೇಡ ಅಂತ ಅಂದ್ಬಿಟ್ಟು ನಾನು ಕಾಲೆತ್ಬಿಟ್ಟೆ. ನನಗೆ ಜಸ್ಟ್ ಡಿಪ್ ಮಾಡಿದ್ರೇ ಅದು ಬಂದರೆ ನನಗೊಂಥರ ಫೀಲ್ ಆಗ್ತಾಯಿತ್ತು. ಆ್ಯಂಡ್ ಇಲ್ಲಿ ಮಮ್ಮಿ ವೀಡಿಯೋ ಮಾಡ್ತಾರೆ, ವೀಡಿಯೋ ಮಾಡ್ತೀನಿ ಕಾಲಿಟ್ಕೋ ಕಾಲಿಟ್ಕೋ ಅಂತಾಯಿದ್ರು. ಬಟ್ ನಾನು ಇಟ್ಕೊಳ್ಳೋಕೆ ಹೋದರೆ ನನಗೆ ಒಂಥರ ಫೀಲ್ ಆಗ್ತಾಯಿತ್ತು, ಆಗ್ತಾನೆ ಇರಲಿಲ್ಲ. ಸೊ ಸುನೀಲ್ ಅಂತೂ ಹಾಗೆ ಕೂತ್ಕೊಬಿಟ್ಟಿದ್ದಾರೆ, ಅದು ಕಚ್ಚಿದ್ರೆ ಕಚ್ಚಲಿ ಏನಾದರೂ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಬಟ್ ನನಗೆ ಹೇಳಿದ್ನಲ್ಲ, ಅಷ್ಟು ಇಷ್ಟ ಆಗಲಿಲ್ಲ. ಅದು ಬಂದು ಒಂಥರ ಕಚ್ಚರುಗುಳಿ ಕೊಡೋ ಥರ ಫೀಲ್ ಅಷ್ಟು ಇಷ್ಟ ಆಗಲಿಲ್ಲ. ಆದರೂ ಏನೋ ಒಂಥರ ಚೆನ್ನಾಗಿ ಇತ್ತು, ಅವರು ಎಂಜಾಯ್ ಮಾಡಿದ್ರು. ಸುನೀಲ್ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು ಈ ಫಿಶ್ ಸ್ಪಾಗೆ.
ಎಸ್, ಇವಾಗ ನೀವಿಲ್ಲಿ ನೋಡ್ತಾ ಇರ್ಬೋದು ನಮ್ಮ ಮಮ್ಮಿ ಕಾಲಲ್ಲಿ ಬ್ಲಡ್ನ ಹೆಂಗೆ ಹೀರ್ತಾ ಇದೆ ಅಂತ ಅಂದ್ಬಿಟ್ಟಿದ್ದು ನೋಡ್ತಾ ಇದ್ದೀರಲ್ವಾ? ಅದು ಬ್ಲಡ್ ಬಂದಂಗೆ ಬಂದಂಗೆ ಫಿಶ್ಗಳು ಬಂದು ಬಂದು ಕುಡಿತಾ ಇದೆ, ಮತ್ತೆ ಅದನ್ನು ಜಾಸ್ತಿ ಮಾಡ್ತಾ ಇದೆ, ಬ್ಲಡ್ ಜಾಸ್ತಿ ಆಗಲಿ ಅಂತ ಅಂದ್ಬಿಟ್ಟು. ಎಷ್ಟು ಕ್ಲೆವರ್ ಇದ್ದಾವೆ ನೋಡಿ ಫಿಶ್ಗಳು. ಬಂದು ಡೆಡ್ ಸ್ಕಿನ್ ರಿಮೂವ್ ಮಾಡಿ ಬ್ಲಡ್ ಬರ್ಸಿ ಮತ್ತೆ ಅದೇ ಕುಡ್ಕೋತಾ ಇದೆ. ನಾನು ಹೇಳ್ದೆ ಎತ್ಬಿಡಿ ಮಮ್ಮಿ ಎತ್ಬಿಡಿ ಅಂತ, ಜಾಸ್ತಿ ಜಾಸ್ತಿನೇ ಆಗ್ತಾ ಇತ್ತೆ ಹೊರ್ತು ಕಮ್ಮಿ ಅಂತೂ ಆಗ್ತಿರ್ಲಿಲ್ಲ. ಸೊ ಹುಷಾರಾಗಿ, ಸೆನ್ಸಿಟಿವ್ ಸ್ಕಿನ್ ಎಲ್ಲ ಇದ್ದರೆ ಹಿಂಗಾಗುತ್ತೆ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವೀಡಿಯೋದೊಂದಿಗೆ ಸಿಗ್ತೀನಿ, ಕಾಯ್ತಾ ಇರಿ. Thank you, bye.